ಕಂಟೈನರ್ ಸಿನಿಮಾ ಅಂದ್ರೆ ಇದು ಕೆಲಸರ ಕಾರ್ಮಿಕರು ತುಂಬಾ ಅಪಾಯ ಹಾಕೊಂಡ್ಬಿಡ್ತಾರೆ ಈಗ ಇಂಥ ಟೆಕ್ನಾಲಜಿ ಇದ್ರೂ ನಾವು ನೋಡ್ತೀವಿ ಅಲ್ಲಿ ಕಾರ್ಮಿಕರು ಸುಗಟ್ಟು ಸಾಯ್ತಾರೆ ಮತ್ತೆ ಅಪಾಯವಾದ ಕೆಲಸ ಕೆಮಿಕಲ್ ಅಲ್ಲಿ ಇದ್ ಮಾಡ್ತಾರೆ ಮತ್ತೆ ಈಗ ಎಲೆಕ್ಟ್ರಿಕ್ ಪೋಲಲ್ಲಿ ಅದು ಗೈಡೆನ್ಸ್ ಇದೆ ಅವ್ರಿಗೆ ಗ್ಲೋಸ್ ಕೊಡಬೇಕು ಮರದಿ ಎಣ್ಣೆ ಕೊಡ್ಬೇಕು ಅಂತ ಸ್ವಲ್ಪ ಆದ್ರೂ ಒಂದು ಅಮೂಲ್ಯ ಜೀವನ ಒಟ್ಟಾಗಿದೆ ಈ ಕಂಟೈನರ್ ಅಷ್ಟೇ ಇದು ಅಂದ್ರೆ ಒಂದು ಕ್ಯಾನ್ಸರ್ ಗೆ ಒಂದು ಮೆಷಿನ್ ಇರ್ತದೆ ಅದು ಫ್ರಾನ್ಸ್ ಇಂದ ಬರ್ತದೆ ಅದು ಅದು ಎಕ್ಸ್ಪೈರಿ ಮುಗಿದ್ಮೇಲೆ ಫ್ಯಾನ್ಸ್ಗೆ ಕಟ್ಸ್ಕೊಡ್ಬೇಕು ಅವ್ರ ಏನ್ ಮಾಡ್ತಾರೆ ಆ ವಿಕಿರಣ ವಸ್ತುಗಳು ಒಂದು ಗ್ರಾಮ್ ಯುರೇನಿಯಂ ಪ್ಲೋಟೇನಿಯಮ್ ಬೇಕು ಒಂದು ಲಕ್ಷ ವರ್ಷ ಬೇಕು ಅದು ಇರ್ತದೆ ಅದು ಮನುಷ್ಯರ ಸಂಪರ್ಕ ಬಂದ್ರೆ ಕ್ಯಾನ್ಸರ್ ಬರುತ್ತೆ ಆ ಮಿಷಿನ್ ನ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಟ್ಸಿ ಅವರು ಆಳವಾದ ಗಣಿಗಳು ಊತ ಬಿಡ್ತಾರೆ ಅದು ಇದು ಮಾಡ್ತಾರೆ ಆ ಒಂದು ಸಬ್ಜೆಕ್ಟ್ ಇದು ಅದು ಒಂದು ಅವರು ಒಂದು ಕಂಟೈನರ್ ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ ಅವ್ರಿಗೆ ಗೈಡ್ ಲೈನ್ಸ್ ಗೊತ್ತಿರಲ್ಲ ಏನ್ ಮಾಡ್ಬೇಕಾದ್ರೆ ಇದ್ರಲ್ಲಿ ಎಂತ ಅಪಾಯಕಾರಿ ವಸ್ತು ಇದೆ ಅಂತ ಏನು ಇರಲ್ಲ ಯಾರೋ ಅಮಾಯಕ ಕಾರ್ಮಿಕರು ಏನು ಇರೋಲ್ಲ ಬರ್ತಾರೆ ಅವ್ರನ್ನ ನೇಮಿಸ್ಕೊಂಡಿರ್ತಾರೆ ಅವ್ರು ಏನೋ ಒಂದು ಮಿಷನ್ ಮಾಡ್ಬೇಕು ಹೆಂಗ್ ಮಾಡ್ತಾರೆ ಅಥಾಚಿರವಾಗಿ ಒಬ್ಬ ಕಾರ್ಮಿಕ ಅದರೊಳಗೆ ಸೇರ್ಕೊಂಡ್ಬಿಡ್ತಾನೆ ಸೇರ್ಕೊಂಡು ಅವನ ಮೂಲೆಯ ಪ್ರಾಣಾನ ಹೊಟ್ಟದೆ ಇದೊಳಗಿರೋದು ಏನು ಇದು ಎಲ್ಲಿ ಹೋಗ್ತದೆ ಗೈಡ್ ಲೈನ್ಸ್ ಕೊಟ್ಟು ಆ ಇದು ಮಾಡಲ್ಲ ಯಾರೋ ತರಿಸ್ತಾರೆ ಯಾರೋ ಅದನ್ನು ಉಪಯೋಗ ಪಡ್ಕೊಂಡು ಇನ್ನೋ ವಿಲೇವರಿ ಕೊಟ್ಬಿಡ್ತಾರೆ ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತಿಮೂಲ್ಯವಾದ ಪ್ರಾಣಗಳು ಸಣ್ಣ ಒಂದು ಜಾಗರೂಕತೆ ಇದ್ದರೆ ಉಳಿಸ್ಬೋದು ಮತ್ತಿಂದ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕ್ರಣ ಅಂತ ಬರ್ತದೆ ಮಾನಿಟರ್ ಮಾಡಬೇಕು ಅಂತ ಒಂದು ಗೈಡ್ಲೈನ್ಸ್ ಗೈಡ್ ಇದೆ ಈಗ ರೇಡಿಯೋ ರಿಯಾಕ್ಟರ್ ಥರ್ಮ ಪ್ಲಾಂಟ್ ಇರ್ತದೆ ಅಲ್ಲಿ ನೀರು ಮತ್ತೆ ಆ ಗಿಡಗಳು ಮತ್ತು ಮಣ್ಣಲ್ಲಿ ಎಷ್ಟು ವಿಕರಣ ಇದೆ ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾನಿಟರ್ ಮಾಡಬೇಕು ನಗರ ಪ್ರದೇಶಗಳಲ್ಲೂ ಅಷ್ಟೇ ಪ್ರತಿಯೊಂದು ಏರಿಯಾದಲ್ಲೂ ಮನೇಟಿ ಮಾಡಿ ವರದಿ ಒಗ್ಸ್ಕೊಂಡೆ ಯಾರು ಮಾಡಲ್ಲ ಈಗ ಆಮೇಲೆ ಈಗಿನ ಬರೋ ಮಾತ್ರೆಗಳು ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೇರ್ಕೊಂಡಿದೆ ಆಮೇಲೆ ಪಾಯಜನ ವಸ್ತುಗಳು ಅದನ್ನು ವಿಲೇವರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತ ವಿಲೇವರಿ ಮಾಡಿದ್ರೆ ಒಳ್ಳೆಯದು ಅಂತ ಒಂದು ಇದು ಬಂತು ಅದಕ್ಕೋಸ್ಕರ ಇದೊಂದು ಸಿನಿಮಾ ಮಾಡೋಣ ಅಂತ ನಾವು ಸೈನ್ಸ್ ಸ್ಟೂಡೆಂಟು ಅದಕ್ಕೆ ಇಂಟ್ರೆಸ್ಟ್ ನನಗೆ ಸಣ್ಣ ಕಾರ್ಮಿಕರು ಅವ್ರಿಗೆ ಏನು ಇರಲ್ಲ ಈಗ ಒಂದು ಒಂದು ದೊಡ್ಡ ಕಾರ್ಖಾನೆ ಅವ್ರಿಗೆ ಯೂನಿಯನ್ ಟ್ರೇಡರ್ಸ್ ಇರ್ತಾರೆ ಸಂಘಗಳು ಸಣ್ಣಗಳಿರ್ತಾರೆ ಫೈಟ್ ಮಾಡಿ ಅವ್ರಿಗೆ ಇದು ಮಾಡ್ತಾರೆ ಈ ಸಣ್ಣ ಕಾರ್ಮಿಕ ಇವತ್ತು ಒಂದು ವಾರ ಇರ್ತಾರೆ ಒಂದು ತಿಂಗಳು ಹುಟ್ಟತಾರ ಅವರು ಅವ್ರು ಯಾರು ಎಲ್ಲಿಂದ ಬಂದ್ರು ಏನು ಕೆಲಸ ಮಾಡಿದ್ರೆ ಅವ್ರಿಗೆ ಐ ಡಿ ಕಾರ್ಡ್ ಇರಲ್ಲ ಗೌರ್ಮೆಂಟ್ ಇದ್ ಯಾವ್ದು ಇದಿರಲ್ಲ ಅದಕ್ಕೋಸ್ಕರ ಸಣ್ಣ ಕಾರ್ಮಿಕರು ಧ್ವನಿಲ್ದ ಕಾರ್ಮಿಕರ ಬಗ್ಗೆ ಒಂದು ಗಮನ ಅಂತ ಮಾಡಿದ್ರು ಪೇಪರ್ ಪೇಪರ್ ಈಗ ಈಗ ಎಕ್ಸ್ರೇ ರೇ ಅಲ್ಲಿ ರೇಡಿಯಂ ಯೂಸ್ ಮಾಡ್ತಾರೆ ರೇಡಿಯಂ ನ ಹುಷಾರಾಗಿ ಯೂಸ್ ಮಾಡಬೇಕು ಅದು ಒಂದು ರೇಡಿಯಂ ಲೇಪಿತ ಸ್ವಲ್ಪ ಇದ್ರು ಈಗ ಕಸ ವಿಲೇಬಲ್ ಮಾಡ್ಕೊಡ್ಬೋದು ಅದ್ರಲ್ಲಿ ಹೊಡೆದಾಕ್ ಬಿಡ್ತಾರೆ ಅದು ಮಣ್ಣಲ್ಲಿ ಸೇರ್ತದೆ ಅದು ಲಕ್ಷಾಂತರ ವರ್ಷ ವಿಕ್ನ ಸುಸ್ತಾನೆ ಇರ್ತದೆ ನಮ್ಗೆ ಗೊತ್ತೇ ಆಗಲ್ಲ ರೇಡಿಯೋ ಮ್ಯಾಗ್ನೆಟ್ ಇದ್ದಾಗೆ ಗೊತ್ತಾಗೋದು ರೇಡಿಯೋ ಇಷ್ಟೊಂದು ರೇಡಿಯೇಷನ್ ಬರ್ತದೆ ಅಂತ ಯಾರು ಗೊತ್ತಾರ ಕಂಡು ಕಾಣಲ್ಲ ಇದು ಇಲ್ಲಿ ಮಂಗ್ಳೂರಲ್ಲಿ ಮಾಡುದು ಸ್ವಲ್ಪ ಬೆಂಗ್ಳೂರಲ್ಲಿ ಆದರೆ ಸ್ಟಾಕ್ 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 ಆತ ನಾವು ಗಡಾಕ್ಷ ಅಂತ ಒಂದು ಎರಡ್ ಸಾವಿರದ ಎರಡನೇ ಸಿನಿಮಾ ಕತೆ ಚಿತ್ರಕತೆ ಎಲ್ಲ ನಂದು ನನ್ನ ನನಗೆ ಒಂದು ಫ್ರೀಡಮ್ ಇರ್ತದೆ ನಂದು ಸಿನಿಮಾ ನನಗೆ ಒಂದು ಇದು ಇರ್ತದೆ

ಒಳ್ಳೆ ಅವೇರ್ನೆಸ್ ಇರೋದು ಆಮೇಲೆ ಈ ಸಿನಿಮಾಗೆ ಸೆನ್ಸಾರ್ ಅವರು ಆಫೀಸರು ತುಂಬಾ ಪ್ರಶಂಸೆ ಮಾಡಿದ್ರು ಸೋಶಿಯಲ್ ಅವೇರ್ನೆಸ್ ತುಂಬಾ ಕೆಲಸ ಮಾಡಿದ್ರ ಸೀಮಿತ ಬಜೆಟ್ ಇಲ್ಲಿ ಇಟ್ಕೊಂಡು ಚೆನ್ನಾಗಿ ಮಾಡಿದ್ರ ಅಂತ ಪ್ರಶಂಸೆ ಮಾಡೋ ಅದೇ ಸಂತೋಷ ನಮ್ಗೆ ಯು ಸರ್ಟಿಫಿಕೇಟ್ ನಾವ್ ಏನು ಕಟ್ಟಿಂಗ್ ಇಲ್ಲ ನಾವ್ ಏನು ಕೊಟ್ಟು ಅದೇ ವಾಪಸ್ ನಮಗೆ ಕೊಟ್ಟರು ಏನು ಕಟ್ಟಿಂಗ್ ಇಲ್ಲ ಏನಿಲ್ಲ ಚೆನ್ನಾಗ್ ಆಗಲಿ ಒಳ್ಳೇದಾಗ್ಲಿ ನಿಮ್ಗೆ ಅಂತ ಹೇಳಿದ್ರು ಪ್ರಶಂಸೆ ಮಾಡುದು ಮೂವತ್ತು ದಿವಸ ಬಿಟ್ಟು ಬಿಟ್ಟು ಮಾಡ್ದವ ಕಲಾವಿದ್ರ ಲಭ್ಯತೆ ನೋಡ್ಕೊಂಡು ನಮ್ಮ ಲಭ್ಯತೆ ನೋಡ್ಕೊಂಡು ಮಾಡ್ತಾರೆ ಹಾಂ ಎಲ್ಲ ವರ್ಷ್ರೆ ಅಲಂಕಾರು ಭಾರ್ಗವರು ಎಡಿಟರು ಅಲಂಕಾರ ಮ್ಯೂಸಿಕ್ಕು ಕ್ಯಾಮ್ರಾಮ ಶ್ರೀನಿವಾಸ ಒಂದು ಮೂರ್ನಾಲ್ಕು ತಿಂಗಳಿಂದ ಮಾಡ್ಕೊಂಬಂದ ಬಿಫೋರ್ ಸೆನ್ಸಾರು ಮೂರ್ನಾಲ್ಕು ತಿಂಗಳು ಪ್ರಸಕ್ತ ನಡೀತಾ ಇತ್ತು ನಾವು ಚಿಕ್ಕರು ಮತ್ತೆ ಈಗ ಸ್ಟುಡಿಯೋ ಇದೆ ಒಂದು ಸಣ್ಣ ಸ್ಟುಡಿಯೋ ಮಾಡಿದ್ದೀವಿ ಅದೇ ಇದು ಸಿಂಹ ಸಂಬಂಧಪಟ್ಟಿದೆ ಮನೇಲೇ ಮಾಡಿ ಡಬ್ಬಿಂಗ್ ಮನೇಲೆ ಮಾಡ್ಕೊಂಡಿದ್ದೀನಿ ಅಲ್ಲೇ ಆಗಿದೆ ಮಾಡ್ಕೊಂಡ್ಬರ್ತಾರೆ ಇದು ಒಂದು ಸೋಷಿಯಲ್ ಅವೇರ್ನೆಸ್ ಇರಲಿ ಸಣ್ಣ ಪ್ರಯತ್ನ ಮಾಡೋಣ ಅಂತ ಇಲ್ಲಿ ಕಂಟೈನರ್ ಅಂದರೆ ಫ್ರೆಂಚ್ ಭಾಷೆಯಲ್ಲಿ ಕೋರ್ಟ್ ಆಫ್ ದ ಗಾರ್ಡ್ ಅಂತ ಅದಕ್ಕೂ ಈ ಕಂಟೈನರ್ಗೂ ಮಿಕ್ಸ್ ಆಗಲಿಂತ ಮಾಡಿದ್ರು ಕಂಟೈನರ್ ದಸರಾ ಇಲ್ಲ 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 ನಾವು ಕೇಳಿದ್ದು ತಿಳ್ಕೊಂಡು ಪೇಪರ್ ಓದಿದ್ದು ಆಫ್ಟರ್ ದಸರಾ ಸೆನ್ಸರ್ ಎಲ್ಲ ಆಗಿದೆ ನರ್ವಸ್ ಅನ್ನೋದ್ಕಿಂತ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ ಪತ್ರಿಕಾ ಮಾಧ್ಯಮ ಹಾಗೂ ಟಿವಿ ಮಾಧ್ಯಮದವ್ರಿಗೆ ಮನಸ್ಪೂರ್ ಪೂರ್ವಕ ನಮಸ್ಕಾರ ಸರ್ ಕಂಟೇನರ್ ಅಂತ ಅಂದಾಗ್ಲೇನೆ ಇಷ್ಟು ಫ್ರೆಶ್ ಏರ್ ಇದೆ ಒಳ್ಳೆ ಏರ್ ಇದೆ ಅಂದ್ರೂ ಒಂಥರ ಸಫೋಕೇಶನ್ ಅನ್ನೋ ಫೀಲ್ ಬರುತ್ತೆ ಸರ್ ಕಂಟೇನರ್ ಅನ್ನೋದು ನಮ್ಮ ಡೈರೆಕ್ಟರ್ ಸರ್ ಆ ಆ ಶೂಟ್ ಸ್ಟಾರ್ಟ್ ಮಾಡ್ತಿದ್ದೆ ಮಧ್ಯಾಹ್ನದ ಮೇಲೆ ಯಾಕಂದ್ರೆ ಅದು ಕಂಟೈನರ್ ಹೀಟ್ ಆದ್ಮೇಲೆ ಅದು ನ್ಯಾಚುರಲ್ ಸಫೊಕೇಷನ್ ಫೀಲಿಂಗ್ ಬರಬೇಕು ಒಂದು ಬೇರ್ ಅದು ಏನಿದೆ ಸರ್ ಎಲ್ಲ ನ್ಯಾಚುರಲ್ ಆಗಿರ್ಬೇಕು ಆ ಥರ ಎಲ್ಲ ಹಾ ತಗೊಳ್ಳಿ ಸರ್ ಇದರಲ್ಲಿ ಒಂದು ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಅಂದರೆ ಒಂದು ರೆಡಿಯಾಕ್ಟಿವ್ ಅಲ್ಲ ಹಾಂ ಸರ್ ಹಾಂ ನನ್ನ ನಾನೊಬ್ಬ ಕಾರ್ಮಿಕ ಸರ್ ಅದರಲ್ಲಿ ಒಂದು ಪಾರ್ಸೆಲ್ ಒಂದು ಪ್ಯಾಕೇಜ್ ಬೇರೆ ಕಂಟ್ರಿಗೆ ಅದನ್ನು ಡಿಸ್ಪೋಸ್ ಮಾಡಕ್ಕೆ ನಾ ನಾನು ನನಗೆ ವಹಿಸಿರ್ತಾರೆ ಅಂದರೆ ಕಾರ್ಮಿಕ ಆಗಿ ನಾನು ಅದನ್ನು ಪಾರ್ಸೆಲ್ ಅಲ್ಲಿ ತಲುಪಿಸ್ಬೇಕು ಆಗೇನಾಗುತ್ತೆ ಅಂದರೆ ಮಿಸ್ ಆಗಿ ಒಬ್ರು ನನ್ನ ನೋಡ್ದೇನೆ ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ ಸರ್ ಕಂಟೈನರ್ನ ಹಾಂ ಸೊ ಅದು ಎಷ್ಟೇ ಕಷ್ಟಪಟ್ಟು ಎಲ್ಲ ಫೋನಲ್ಲಿ ಫೋನ್ ನೆಟ್ವರ್ಕ್ ಇರುತ್ತೆ ಸರ್ ಸ್ವಲ್ಪ ಇರುತ್ತೆ ಸ್ವಲ್ಪ ಇರೋಲ್ಲ ಅದು ಕಷ್ಟಪಟ್ಟು ಹಿಂಗೋ ಟ್ರೈ ಮಾಡ್ತಾರೆ ಬಟ್ ಅದು ಆಗಲ್ಲ ಸರ್ ಕೊನೆಯವರೆಗೂ ಸರ್ ಒ ಟಿ ಪಿ ಅಂತ ಒಂದು ಸಿನಿಮಾ ಮಾಡಿದ್ದೆ ಸರ್ ನಾನು ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡಿದ್ವಿ ಲಾಕ್ಡೌನ್ ಆಯಿತು ಅದಾದಮೇಲೆ ಇದು ಸರ್ ಸರ್ ಇದು ಒನ್ ಡೇ ಸರ್ ಒನ್ ಡೇ ಇಲ್ಲ ಒನ್ ಡೇ ಒನ್ ಡೇ ಸರ್ ತ್ಯಾಂಕ್ ಯು ನಮಸ್ಕಾರ ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು ಕಂಟೇನರ್ ಅಂದರೆ ಸಾರಿ ನನ್ನ ಹೆಸರು ಮಂಜುನಾಥ್ ಕಲಾವಿದ ಕಂಟೇನರ್ ಅಂದರೆ ಫಸ್ಟು ನನಗೆ ಮೈಂಡಲ್ಲಿ ಬಂದಿದ್ದು ಅಂದರೆ ಕಂಟೇನರ್ ಅಂದರೆ ಏನು ಒಂದು ಕಂಟೇನರ್ ಅಂದರೆ ಈ ಥರ ಇರುತ್ತೆ ಅಂತ ಬಟ್ ಸರ್ ನನಗೆ ಆಡಿಷನ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಅದನ್ನು ನರೇಟ್ ಮಾಡಿದಾಗ ನನಗನ್ನಿಸ್ತು ಇದೊಂದು ಒಂದು ಅದ್ಭುತವಾದ ಕತೆ ಒಂದು ಹೊಸ ಕಾನ್ಸೆಪ್ಟ್ ಥರ ಅಂತ ನಾನು ಭಾವಿಸಿದೆ ಆ್ಯಂಡ್ ಫಸ್ಟ್ ಟೈಮ್ ನನಗಿಷ್ಟು ಒಳ್ಳೆಯ ರೋಲ್ ಕೊಟ್ಟಿರೋದು ಸೊ ನಾನು ಅಂದ್ಕೊಳ್ತೀನಿ ಇದಕ್ಕೆ ನಾನು ಕಂಪ್ಲೀಟ್ ಜಸ್ಟಿಸ್ ಮಾಡಿದ್ದೀನಿ ಅಂತ ಸೊ ದ್ಯಾಟ್ಸ್ ಇಂಕ್ ನಾನು ಡೈರೆಕ್ಟರ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಸೊ ಕೋ ಆರ್ಟಿಸ್ಟ್ಗೆ ಥ್ಯಾಂಕ್ ಯು ನಮಸ್ಕಾರ ನಾನು ಹೆಸರು ನರಸಿಂಹಸ್ವಾಮಿಯಿಂದ ನಾನು ರಣರಾಕ್ಷಸ ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ದೇನೆ ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ ಕೂಡ ಈ ಕಂಟೇನರ್ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾವು ಕೆಲಸ ಮಾಡಿದ್ದೇವೆ ಸೊ ಈ ಕಂಟೇನರ್ ಅನ್ನೋ ಕತೆನ ಹೇಳಿದ್ರು ಇದು ವಿಭಿನ್ನವಾಗಿತ್ತು ಸೊ ವಿಭಿನ್ನವಾದಂಥ ಒಂದು ಕಥೆನ ಒಂದು ಚಿತ್ರ ಮಾಡಿ ಜನರಿಗೆ ಅರ್ಪಿಸೋದು ಒಂದು ಮುಖ್ಯವಾದಂಥ ಅಂಶ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟೆ ಸೊ ಈ ಚಿತ್ರ ಒಂದು ರೀತಿ ವಿಚಿತ್ರವಾಗಿ ಕತೆ ಮೂಡಿಬಂದಿದೆ ಈ ಚಿತ್ರ ಆದಷ್ಟು ಬೇಗ ಬಿಡುಗಡೆ ಆಗಿ ಸಕ್ಸಸ್ ಕಾಣಲಿ ಅಂತೇಳಿ ನಾನು ಆಶಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಸರ್ ಇದರಲ್ಲಿ ಆ್ಯಕ್ಟ್ ಮಾಡಿ ರಣರಾಕ್ಷಸ ಅಂತ ನನ್ನ ಓನ್ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೆ ನಾನು ಸಹಕಾರ ಕೊಟ್ಟಿದ್ದೆ ಐ ಆಮ್ ರಿಕ್ಕಿ ಬೈಗಾನಿ ಐ ಆಮ್ ಒನ್ ಆಫ್ ದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಫಾರ್ ದಿಸ್ ಮೂವಿ ಸೊ ವಿ ತ್ರೀ ಆರ್ ಫ್ರೆಂಡ್ಸ್ ಆ್ಯಂಡ್ ನರಸಿಂಹ ಮೂರ್ತಿ ಕೇಮ್ ಟು ಮಿ ಆ್ಯಂಡ್ ಅಪ್ರೋಚ್ ಫಾರ್ ದ ದಿಸ್ ಮೂ ಐ ಆಮ್ ಪ್ಲಾನಿಂಗ್ ಸೊ ಐ ಟೋಲ್ಡ್ ಇಟ್ ಈಸ್ ಎ ಗುಡ್ ಸಬ್ಜೆಕ್ಟ್ ವಿ ಕ್ಯಾನ್ ಗೋ ಹ್ಯಾಡ್ ಲೈಕ್ ದಟ್ ಸೊ ದಟ್ಸ್ ವೇ ವಿತ್ರಿ ಪೀಪಲ್ ಆರ್ ಇನ್ವಾಲ್ವ್ ಇನ್ ದಿಸ್ ಮೂವಿ ಆ್ಯಂಡ್ ಐ ವಿಶ್ ಆಲ್ ದ ಬೆಸ್ಟ್ ಟು ನರಸಿಂಹ ಮೂರ್ತಿ ಆ್ಯಂಡ್ ಟೀಮ್ ಥ್ಯಾಂಕ್ ಯು ಮಾಧ್ಯಮ ಮಿತ್ರರೇ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಮಂಜು ಬಿ ಕೆ ಅಂತ ನಾನು ಇದರಲ್ಲಿ ಕಾರ್ಮಿಕನಾಗಿ ಒಂದು ರೋಲಲ್ಲಿ ಪಾತ್ರ ನಿರ್ವಹಿಸಿದ್ರಿ ಕಂಟೈನರ್ ಅಂತ ಸಿನಿಮಾ ನನಗೆ ತುಂಬಾ ಇಷ್ಟ ಆಯ್ತು ತುಂಬಾ ಚೆನ್ನಾಗಿ ಬಂದಿದೆ ನನ್ನ ಹೆಸರು ಬಂದು ರಂಗನಾಥ್ ಅಂತ ಕಂಟೇನರ್ ಸಿನಿಮಾ ಟೈಟ್ಲು ಚೆನ್ನಾಗಿದೆ ಕಂಟೈನರ್ ಅಂದರೆ ನಾವು ಬೇರೆ ಸಿನಿಮಾದೆಲ್ಲ ನೋಡಿರ್ತೀವಿ ಏನೇನು ಇದು ಮಾಡ್ತೀರಂತ ಇದು ಒಂದು ಕತೆ ವಿಭಿನ್ನವಾಗಿ ಬಂದಿದೆ ಇದರಲ್ಲಿ ಒಂದು ಕಾರ್ಮಿಕರ ಪಾತ್ರ ಮಾಡಿದ್ದೀನಿ ತುಂಬಾ ಚೆನ್ನಾಗಿ ಬಂದಿದೆ ಮತ್ತೆ ನಮಗೆ ಸಹಕರಿಸಿದ ಡೈರೆಕ್ಟರ್ ಗಳು ಅವರಿಗೆಲ್ಲ ನನಗೆ ಒಳ್ಳೆಯ ಎಕ್ಸ್ಪ್ರೈನ್ಸ್ ಕೊಟ್ಟಿದ್ದಾರೆ ಅವರಿಗೆಲ್ಲ ಒಳ್ಳೇದಾಗಲಿ ಸಿನಿಮಾಗೂ ಒಳ್ಳೆ ಹೆಸರು ಬರಲಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ ನಮಸ್ಕಾರ